ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಮುಗಿಯೋದಕ್ಕೆ ಇನ್ನೇನು ಎರಡು ಮೂರು ವಾರ ಬಾಕಿ ಇರುವಾಗಲೇ ಒಬ್ಬೊಬ್ಬರ ಅಸಲಿ ಮುಖವಾಡಗಳು ಕಳಚಿ ಬೀಳೋದಕ್ಕೆ ಶುರುವಾಗ್ತಾ ಇದೆ. ಅದರಲ್ಲೂ ಇಷ್ಟು ದಿನ ತೆರೆಮರೆಯಲ್ಲಿ ಆಟ ಆಡ್ತಿದ್ದವರು ಈಗ ಸಿಕ್ಕಾಪಟ್ಟೆ ರೆಬೆಲ್ ಆಗಿದ್ದಾರೆ. ಅದರಲ್ಲೂ ಮಿಡ್ ವೀಕ್ ಎಲಿಮಿನೇಷನ್ ಅನ್ನೋದು ಗೊತ್ತಾಗ್ತಿದ್ದಂತೆ ತಂಗಿ ಸಂಬಂಧ, ಸ್ನೇಹಿತ ಸ್ನೇಹಿತೆ ಅನ್ನೋ ಸಂಬಂಧಕ್ಕೆ ಎಳ್ಳು ನೀರು ಬಿಡ್ತಿದ್ದಾರೆ. ಇರೋದೇ ಎರಡು ಮೂರು ವಾರ, ಅಂತಹದ್ರಲ್ಲಿ ಸಂಬಂಧ ಬೆಳೆಸಿಕೊಳ್ತಾ ಹೋದ್ರೆ ನಾವೆಲ್ಲಿ ಹೊರ ಹೋಗ್ತೀವೋ ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಾಗಿದೆ. ಅದರಲ್ಲೂ ಶಿಶಿರ್ ಹೋಗಿದ್ದು ಹೇಗೆ ಅನ್ನೋದು ಸಹ ಎಲ್ಲ ಸ್ಪರ್ಧಿಗಳಿಗೆ ಮನದಟ್ಟಾಗಿದೆ. ಹೀಗಾಗಿಯೇ ತಮ್ಗೆ ಯಾರು ಬೇಡ ಅನ್ನಿಸ್ತಾರೋ ಅವರನ್ನೇ ಟಾರ್ಗೆಟ್ ಮಾಡಿ ಹೊರ ಹಾಕೋದಕ್ಕೆ ಫುಲ್ ರೆಬೆಲ್ ಆಗಿದ್ದಾರೆ. ಅದರಲ್ಲೂ mokshitha ಆಟ ಈಗ ಶುರುವಾಗಿದೆ. ಎಷ್ಟು ದಿನ ನ್ಯೂಟ್ರಲ್ ಆಗಿದ್ದ mokshitha ಏಕಾಏಕಿ ಟಾಪ್ ಗೇರಿಗೆ ಬಂದು ನಿಂತಿದ್ದಾರೆ. ತನ್ನ ಮುಂದೆ ಎಲ್ಲರೂ ಡಮ್ಮಿ, ನಾನು ಮಾತನಾಡೋದಕ್ಕೆ ನಿಂತ್ರೆ ಎಲ್ಲರೂ ಸೈಲೆಂಟ್ ಆಗ್ತಾರೆ. ಎಮೋಷನಲ್ ಆಗಿ ಯಾರನ್ನ ಹೇಗೆ ಹೊಡಿಬಹುದು ಅನ್ನೋದನ್ನ ಅರ್ಥ ಮಾಡ್ಕೊಂಡಿರೋ ಮಂಜುಗೆ mokshitha ಸರಿಯಾಗಿ ನೀರಳಿಸ್ತಿದ್ದಾರೆ. ಅದರಲ್ಲೂ ನಾಮಿನೇಷನ್ ಹೊತ್ತಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ಗೆ ಈಗಲೇ ಸ್ಕೆಚ್ ರೆಡಿ ಮಾಡಿದ್ದಾರೆ. ಆತ್ಮೀಯರೇ, ಇಷ್ಟು ದಿನ ಅವತ್ತು ಮಿಡ್ ನೈಟ್ ಎಲಿಮಿನೇಷನ್ ಆಗುತ್ತೆ, ಇವತ್ತು ಮಿಡ್ ನೈಟ್ ಎಲಿಮಿನೇಷನ್ ಆಗುತ್ತೆ ಅಂತ ಅಂದಿದ್ದೇ ಬಂತು. ಆದರೆ Bigg boss ಮಾತ್ರ ಮಧ್ಯರಾತ್ರಿ ಹೈಡ್ರಾಮಾಗೆ ಇನ್ನೂ ಕೈ ಹಾಕ್ಲೇ ಇಲ್ಲ. ಆದರೆ ಈಗ ಮುಹೂರ್ತ ಫಿಕ್ಸ್ ಮಾಡಿದ್ದಾರೆ. ಮಿಡ್ ವೀಕ್ ಎಲಿಮಿನೇಷನ್ಗೆ ಇವತ್ತಿನ ನಾಮಿನೇಷನ್ ಪ್ರಕ್ರಿಯೆಯನ್ನೇ ಬುನಾದಿ ಮಾಡ್ಕೊಂಡಿದ್ದಾರೆ. ಈ ವಾರ ಯಾರೆಲ್ಲ ನಾಮಿನೇಷನ್ ಆಗ್ತಾರೋ ಇವರಲ್ಲೇ ಇಬ್ರು ಸ್ಪರ್ಧಿಗಳು ಮಿಡ್ ನೈಟ್ ಎಲಿಮಿನೇಷನ್ ಆಗೋದು. ಹೀಗಾಗಿ ಮೂರ್ನಾಲ್ಕು ದಿನದಲ್ಲಿ ಮಿಡ್ ನೈಟ್ ಹೈಡ್ರಾಮಾ ನಡೆಯೋದು ಖಾಯಂ. ಆತ್ಮೀಯರೇ, ಸದ್ಯಕ್ಕೆ Bigg boss ನಲ್ಲಿ ಇರೋದು ಹತ್ತು ಮಂದಿ ಸ್ಪರ್ಧಿಗಳು. ಈ ಹತ್ತು ಮಂದಿ ಸ್ಪರ್ಧಿಗಳು ಕೂಡ Bigg boss ನೋಡದೆ ಬಂದಿಲ್ಲ. ಎಲ್ಲರೂ ಕೂಡ ಈ ಹಿಂದಿನ ಸೀಸನ್ನಲ್ಲಿ ಏನೆಲ್ಲ ಆಯ್ತು, ಯಾರೆಲ್ಲ ಹೇಗೇಗಿದ್ರು, ಯಾವ್ಯಾವಾಗ ಏನೆಲ್ಲ ಆಯ್ತು ಅನ್ನೋದನ್ನ ತುಂಬಾ ಚೆನ್ನಾಗಿ ನೀಟಾಗಿ ನೋಡ್ಕೊಂಡು ಪ್ಲಾನ್ ಮಾಡ್ಕೊಂಡೇ ಬಂದಿದ್ದಾರೆ. ಹೀಗಾಗಿ ಮಿಡ್ ನೈಟ್ ಎಲಿಮಿನೇಷನ್ ಬಗ್ಗೆ Bigg boss ಮನೆಯಲ್ಲಿರೋ ಪ್ರತಿಯೊಬ್ಬ ಸ್ಪರ್ಧಿಗಳಿಗೂ ಗೊತ್ತಿದೆ. ಜೊತೆಗೆ Bigg boss ಕೊನೆ ಹಂತಕ್ಕೆ ಬಂದಾಗಲೇ ಈ ಮಧ್ಯರಾತ್ರಿ ಹೈಡ್ರಾಮಾ ನಡೆಯೋದು ಅನ್ನೋದು ಸಹ ಇವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಇದೇ ಕಾರಣಕ್ಕೆ ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಎಲ್ಲರೂ ರೆಬೆಲ್ ಆಗಿರೋದು. ಆತ್ಮೀಯರೇ, ಇಷ್ಟು ವರ್ಷ ಮಿಡ್ ನೈಟ್ ಎಲಿಮಿನೇಷನ್ ನಲ್ಲಿ ಬರೀ ಒಬ್ಬರನ್ನ ಮಾತ್ರ ಹೊರ ಹಾಕ್ತಿದ್ರು. ಆದ್ರೆ ಈ ಬಾರಿ ಇಬ್ಬರಿಗೆ ಕೋಕ್ ಕೊಡೋದು ಖಾಯಂ. Bigg boss ಮನೆಯಲ್ಲಿರೋರೆ ಇದೆಲ್ಲದರ ಲೆಕ್ಕಾಚಾರ ಹಾಕೊಂಡಿದ್ದಾರೆ. ಯಾಕಂದ್ರೆ Bigg boss ಮುಗಿಯೋದಕ್ಕೆ ಬಂದ್ರು ಇಷ್ಟು ಜನ ಇದೀವಿ, ಹೀಗಾಗಿ ಡಬಲ್ ಎಲಿಮಿನೇಷನ್ ಆಗಬಹುದು ಅನ್ನೋದು ಎಲ್ಲರ ತಲೆಯಲ್ಲೂ ಇದೆ. ಇದೇ ಲೆಕ್ಕಾಚಾರದ ಮೇಲೆ ಈ ವಾರ ನಾಮಿನೇಷನ್ ಪ್ರಕ್ರಿಯೆ ಶುರು ಮಾಡಿದ್ದಾರೆ. ಅದರಲ್ಲೂ mokshitha ಸಿಕ್ಕಾಪಟ್ಟೆ ರೆಬೆಲ್ ಆಗಿದ್ದಾರೆ. ನೇರ ನೇರ ಮಂಜು ಮೇಲೆ ಮುಗಿ ಬಿದ್ದಿದ್ದಾರೆ. ಇಷ್ಟು ದಿನ ಇದ್ದಿದ್ದ ಮೋಕ್ಷಿತಾನೇ ಬೇರೆ, ಈಗ ಇರೋ ಮೋಕ್ಷಿತಾನೇ ಬೇರೆ ಅನ್ನೋ ರೇಂಜ್ಗೆ ಮುಗಿ ಬಿದ್ದಿದ್ದಾರೆ. ನನ್ನ ಸುದ್ದಿಗೆ ಬಂದ್ರೆ ಯಾರನ್ನೂ ಬಿಡಲ್ಲ ಅನ್ನೋದನ್ನ ಮನದಟ್ಟು ಮಾಡಿಕೊಂಡಿದ್ದಾರೆ. ಅದರಲ್ಲೂ ಮಂಜು ಮೇಲೆ ಇರೋ ಬರೋ ಸಿಟ್ಟನ್ನೆಲ್ಲ ಹೊರಹಾಕಿ ಅವರ ರೀತಿಯೇ ಮಾತಲ್ಲೇ ಠಕ್ಕರ್ ಕೊಟ್ಟಿದ್ದಾರೆ. ಎಲ್ಲಿಂದಲೇ ನೋಡಿ ಬೆಂಕಿ ಹೊತ್ಕೊಂಡಿರೋದು. ಈ ವಾರ ದೊಡ್ಡ ದೊಡ್ಡವರೇ ನಾಮಿನೇಟ್ ಆಗೋದ್ರಲ್ಲಿ ಡೌಟ್ ಇಲ್ಲ. ಭವ್ಯ ಗೌಡ ಬಿಟ್ಟು ಉಳಿದ ಎಲ್ಲರೂ ನಾಮಿನೇಟ್ ಆದ್ರೂ ಅಚ್ಚುರಿ ಪಡಬೇಕಿಲ್ಲ.
ಯಾಕಂದ್ರೆ ಎಲ್ರಿಗೂ ಮಿಡ್ ನೈಟ್ ಎಲಿಮಿನೇಷನ್ ಭಯ ಇದ್ದೇ ಇದೆ. ಹೀಗಾಗಿಯೇ ತಲೆಯೋಡಿಸಿ ದಾಳ ಉರುಳಿಸೋ ಕೆಲಸ ಮಾಡ್ತಿದ್ದಾರೆ. ಆತ್ಮೀಯರೇ, ಕಳೆದ ಎರಡ್ ಮೂರು ವಾರದಿಂದ mokshitha ಅವರ ಆಟದ ಶೈಲಿ ಬದಲಾಗಿದೆ. ಯಾರಿಗೂ ಕ್ಯಾರೆ ಅಂತಿಲ್ಲ, ಯಾರಿಗೂ ಸೊಪ್ಪು ಹಾಕ್ತಿಲ್ಲ, ಜೊತೆಗೆ ಯಾವ ಆಟಕ್ಕೂ ಹಿಂದೆ ಬೀಳ್ತಿಲ್ಲ. ನನ್ನ ಅಸಲಿ ಆಟ ಏನಿದೆ ಅನ್ನೋದನ್ನ ತೋರಿಸ್ತೀನಿ ಅನ್ನೋ ಜಿದ್ದಿಗೆ ಬಿದ್ದಿದ್ದಾರೆ. ಇದು ಉಳಿದವರಿಗೆ ಸ್ವಲ್ಪ ನಡುಕ ಹುಟ್ಟಿಸಿರೋದಂತೂ ಸುಳ್ಳಲ್ಲ. ಆದ್ರೆ mokshitha ಅವರ ಆಟ ನೋಡಿದ ಜನ ಒಂದ್ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. mokshitha ಆಕ್ಟಿವ್ ಆಗೋದಕ್ಕೆ, ಇಷ್ಟೊಂದು ರೆಬೆಲ್ ಆಗೋದಕ್ಕೆ ತೊಂಬತ್ತು ದಿನ ಬೇಕಾಯ್ತಾ? ಎಷ್ಟು ದಿನ ಇದ್ದಿದ್ದ mokshitha ಯಾರ್ ಹಾಗಾದ್ರೆ? ಈ ಹಿಂದೆ ಇದ್ದ mokshitha ಫೇಕಾ ಅಥವಾ ಈಗಿರೋ mokshitha ಫೇಕಾ ಅಂತ ಎಲ್ಲ ಪ್ರಶ್ನೆ ಮಾಡ್ತಿದ್ದಾರೆ. Bigg boss ಮನೆ ಅಂದ್ರೇನೆ ಹಾಗೆ, ಏಕ್ ಮಾರ್ ದೋ ತುಕಡ. ಹೌದು ಅಂದ್ರೆ ಹೌದು, ಅಲ್ಲ ಅಂದ್ರೆ ಅಲ್ಲ. ಯಾರಿಗೂ ಕ್ಯಾರೆ ಮಾಡದಂತೆ ಇರಬೇಕು. ಎಕ್ಸಾಂಪಲ್ ಅಂದ್ರೆ ರಜತ್ ಥರ ಇರಬೇಕು. ರಜತ್ ಎಲ್ಲದರಲ್ಲೂ ಪರ್ಫೆಕ್ಟ್ ಅಂತ ಅಲ್ಲ, ಇವರೇ ರೋಲ್ ಮಾಡೆಲ್ ಅಂತಾನೂ ಹೇಳ್ತಾ ಇಲ್ಲ. ಇರೋ ಎಲ್ಲ ಸ್ಪರ್ಧಿಗಳಿಗೆ ಹೋಲಿಸಿಕೊಂಡ್ರೆ ಬೆಟರ್ ಅನ್ನೋ ಕಾರಣಕ್ಕೆ ರಜತ್ ಬಗ್ಗೆ ಹೇಳ್ತಿದೀವಿ ಅಷ್ಟೇ. ಆತ್ಮೀಯರೇ, mokshitha ನಿಜಕ್ಕೂ ತುಂಬಾ ಬದಲಾಗಿದ್ದಾರೆ. ಇದೇ ಆಟ ಮುಂದುವರಿಸಿದ್ರೆ ಟಾಪ್ ಫೈವ್ ನಲ್ಲಿ ಇದ್ರೂ ಡೌಟ್ ಇಲ್ಲ. ಯಾಕಂದ್ರೆ ಹೆಣ್ಮಕ್ಳಲ್ಲಿ ಸಖತ್ತಾಗಿ ಆಡ್ತಿರೋದು ಅಂದ್ರೆ ಇಬ್ರು ಮಾತ್ರ, ಒಂದು ಭವ್ಯ, ಮತ್ತೊಂದು mokshitha. ಉಳಿದ ಮೂವರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಬಿಡಿ. ಅದರಲ್ಲೂ ಗೌತಮಿ ಮಂಜು ನೆರಳಲ್ಲೇ ದಿನ ದೂಡ್ತಿದ್ದಾರೆ. ಆತ್ಮೀಯರೇ, mokshitha ಬಗ್ಗೆ ನಿಮಗೇನ್ ಅನ್ಸುತ್ತೆ? mokshitha ಆಟ ಸರಿನಾ ತಪ್ಪಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.